ಈಗಷ್ಟೇ ರೆಡಿಯಾಗಿದ್ದೀನಿ. ಒಂದು ಒಳ್ಳೆ ಕೆಲಸಕ್ಕೆ ಹೋಗ್ತಾಯಿದ್ದೀನಿ. ಎಲ್ಲರೂ ಆಶೀರ್ವಾದ ಮಾಡಿ, ಒಳ್ಳೇದಾಗಲಿ ಅಂತ. ಮತ್ತು ಈ ಕತೆ ಏನಾಯಿತು ಅಂತ ನಾನು ನಾಳೆ ವೀಡಿಯೋದಲ್ಲಿ ಹೇಳ್ತೀನಿ. ಮತ್ತು ಇನ್ನೂ ಒಂದು ಸಮಾಚಾರ ಇದೆ. ನಾಳೆ ಲೈವಿಗೆ ಬರ್ತಾಯಿದ್ದೀನಿ ಯೂಟ್ಯೂಬಲ್ಲಿ. ಸೊ ಇನ್ಫಾರ್ಮ್ ಮಾಡೋದು ಮುಂಚೆನೇ ಒಳ್ಳೇದಲ್ವಾ ಅನ್ನೋದು ಒಂದಿದು. ಸೊ ಅದಕ್ಕೆ ಇವತ್ತೇ ಇನ್ಫಾರ್ಮ್ ಮಾಡಿಬಿಟ್ಟು ನಾಳೆ ಲೈವಿಗೆ ಬಂದರೆ ಒಳ್ಳೇದಂತ ಅನ್ನಿಸ್ತು. ಸೊ ಅದಕ್ಕೆ ನಾಳೆ ಲೈವು ಅಂದರೆ ಒಂದು 12:30, 1 ಗಂಟೆ ಮಧ್ಯಾಹ್ನ ಟೈಮ್. ಸೊ ಅಷ್ಟರಲ್ಲಿ ನಾನು ಲೈವಿಗೆ ಬರ್ತೀನಿ. ಸೊ ಒಂದಷ್ಟು ಜನ ಹೇಳ್ತಾಯಿದ್ರು, ಲೈವಿಗೆ ಬನ್ನಿ, ಒಂದಷ್ಟು ಕ್ವಶನ್ಸ್ನ ಕೇಳಬೇಕು, ಒಂದಷ್ಟು ಮಾತಾಡೋದಿದೆ ಅನ್ನೋದೆಲ್ಲ ಹೇಳಿದರು. ಸೊ ಅದೊಂದು ಖುಷಿ ಆಯಿತು, ನನ್ನ ಜೊತೆನೂ ಮಾತಾಡ್ತಾರೆ ಅಂತ. ಇವತ್ತು ತುಂಬ ಜನ ಲೇಡೀಸ್ಗಳು ನನ್ನ ಜೊತೆ ಮಾತಾಡ್ತಿದ್ದಾರೆ. ಸೊ ತುಂಬ ಖುಷಿಯಾಗುತ್ತೆ. ಇಷ್ಟು ದಿನ ನಾನು ಈ ಕೆಲಸ ಮಾಡ್ತಾಯಿದ್ದೀನಿ, ಅದ್ರ ಜೊತೆಗೆ ಯಾರೋ ಒಬ್ಬರು ನನ್ನ ಕೆಲಸಗಳನ್ನ ನೋಡಿಬಿಟ್ಟು ಇಷ್ಟಪಡ್ತಾರೆ, ನನ್ನ ಜೊತೆ ಮಾತಾಡ್ತಾರೆ ಅಂದರೆ, ಅವ್ರಿಗೂ ಟೈಮ್ ಮಾಡ್ಕೊಂಡು ಮಾಡ್ತಾರೆ ಅಂದರೆ ತುಂಬ ಖುಷಿಯಾದ ವಿಷಯ. ಸೊ ಈ ಕೆಲಸ ಏನಾಗ್ತು ಅಂತ ನಾಳೆ ಲೈವಲ್ಲಿ ಹೇಳ್ತೀನಿ. ಸೊ ಎಲ್ಲರೂ ಲೈವಿಗೆ ಬನ್ನಿ. ಮತ್ತು ಈ ವಿಡಿಯೋಗೆ ಲೈವ್ ಬರೋದಕ್ಕೆ ಒಂದು ಇನ್ಫಾರ್ಮೇಷನ್ ಕೊಡೋದಿತ್ತು. ಸೊ ಕೊಟ್ಟಿದ್ದೀನಿ. ಎಲ್ರಿಗೂ thanks.